ಮುಖದ ಕಾಂತಿ ಹೊಳಿಲಿಕ್ಕೆ, ಮುಖದಲ್ಲಿ ತೇಜಸ್ಸು ವೃದ್ಧಿಯಾಗಲಿಕ್ಕೆ, ಮುಖದ ಕಪ್ಪು ಕಲೆಗಳು, ಮುಖದ ಮೇಲಿರ್ತಕ್ಕಂಥ ರಿಂಕಲ್ಸ್ಗಳು ಕಮಲ ಸದೃಶವಾಗಿ ನಿರ್ಮಲವಾಗಲಿಕ್ಕೆ, ಮುಖದಲ್ಲಿ ಇಂತಹ ಸಮಸ್ಯೆಗಳು ಹೆಚ್ಚಾಗಲಿಕ್ಕೆ ಹೊಟ್ಟೆ ಶುದ್ಧ ಇರೋದಿಲ್ಲ, ಮಲಬದ್ಧತೆ ಇರ್ತದೆ, ಅಜೀರ್ಣ ಇರ್ತದೆ. ಅವನ್ನೆಲ್ಲ ಸರಿಪಡಿಸ್ಕೊಳ್ಳಿಕ್ಕೆ ಎಷ್ಟೇ ನೀವು ಹೊರಗಡೆ ಹೋಗಿ ಎಷ್ಟೇ ಬ್ಯೂಟಿ ಟ್ರೀಟ್ಮೆಂಟ್ಗಳನ್ನ ತೆಗೆದುಕೊಂಡ್ರೂ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಮುಖದ ಕಾಂತಿ ನೂರು ಪಟ್ಟು ಹೆಚ್ಚಾಗಲಿಕ್ಕೆ, ಮುಖ ಪಳ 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 ಹೊಳಿಲಿಕ್ಕೆ, ಮುಖದಲ್ಲಿ ತೇಜಸ್ಸು ವೃದ್ಧಿಯಾಗಲಿಕ್ಕೆ, ಮುಖದಲ್ಲಿ ಕಳೆ ಜಾಸ್ತಿ ಆಗಲಿಕ್ಕೆ, ಮುಖದ ಕೊಳೆ ಸರ್ವನಾಶವಾಗಲಿಕ್ಕೆ, ಮುಖದ ಕಪ್ಪು ಕಲೆಗಳು, ಮುಖದ ಮೇಲಿರ್ತಕ್ಕಂಥ ಆ ಒಂದು ರಿಂಕಲ್ಸ್ಗಳು, ಬ್ಲ್ಯಾಕ್ ಪ್ಯಾಚಸ್ಗಳು, ವೈಟ್ ಪ್ಯಾಚಸ್ಗಳು ಸಂಪೂರ್ಣವಾಗಿ ಕಡಿಮೆ ಆಗಿ ಮುಖ ಕಮಲ ಸದೃಶವಾಗಿ ನಿರ್ಮಲವಾಗಲಿಕ್ಕೆ ಒಂದು ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದು. ಹಾಲಿನಂತೆ ನಿಮ್ಮ ಮುಖ ಬೆಳ್ಳಗಾಗ್ತದೆ. ಒಂದು ಅದ್ಭುತವಾಗಿರ್ತಕ್ಕಂಥ ಹೊಳಪು ನಿಮ್ಮ ಮುಖದಲ್ಲಿ ಬರ್ತದೆ ಇದನ್ನು ಬಳಸೋದ್ರಿಂದ. ಮೊದಲನೇದಾಗಿ, ಮುಖದಲ್ಲಿ ಇಂತಹ ಸಮಸ್ಯೆಗಳು ಹೆಚ್ಚಾಗಲಿಕ್ಕೆ ಹೊಟ್ಟೆ ಶುದ್ಧ ಇರೋದಿಲ್ಲ, ಮಲಬದ್ಧತೆ ಇರ್ತದೆ, ಅಜೀರ್ಣ ಇರ್ತದೆ. ಅವನ್ನೆಲ್ಲ ಸರಿಪಡಿಸ್ಕೊಳ್ಳಿಕ್ಕೆ ಬೆಳಗ್ಗೆ ಪ್ರತಿದಿನ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡೀರಿ. ಹೊಟ್ಟೆ ಶುದ್ಧಿ, ರಕ್ತ ಶುದ್ಧಿ, ಕರಳು ಶುದ್ಧಿ, ಅಜೀರ್ಣದ ಸಮಸ್ಯೆಯ ಪರಿಹಾರ ಈ ನೆಲ್ಲಿಕಾಯಿ ಜ್ಯೂಸಲ್ಲಿ ನಿಮಗೆ ಸಿಗ್ತದೆ. ಮತ್ತೊಂದು ನೆಲ್ಲಿಕಾಯಿ ಜ್ಯೂಸಿನ ವಿಶೇಷತೆ ಏನು ಅಂದರೆ, ನಿಮ್ಮ ಆಯಸ್ಸು ವೃದ್ಧಿ ಆಗುತ್ತೆ. ಇದನ್ನ ಹೊಟ್ಟೆ ಶುದ್ಧೀಕರಣಕ್ಕಾಗಿ, ಆಂತರಿಕವಾಗಿರ್ತಕ್ಕಂಥ ಶುದ್ಧೀಕರಣಕ್ಕಾಗಿ ಬಳಸಿ. ಒಂದು ಲೇಪನವನ್ನು ಹೇಳ್ತೇನೆ ಅಂತ ಹೇಳಿದ್ನಲ್ಲ, ಅದೇನು ಅಂತ ಹೇಳಿದ್ರೆ ಮಂಜಿಷ್ಟ ಮಂಜಿಷ್ಟ ಮತ್ತು ಮತ್ತಿ ಗಿಡ. ಮಂಜಿಷ್ಟ ಮತ್ತು ಮತ್ತಿ ಗಿಡ, ಮತ್ತಿ ಗಿಡ ಅಂತ ಬರ್ತದೆ ನೋಡಿ, ಕರಿ ಮತ್ತಿ, ಬಿಳಿ ಮತ್ತಿ ಅಂತ ಬರ್ತದೆ, ಮತ್ತಿ ಗಿಡ ಅಂತ ಬರ್ತದೆ. ಹಾಂ, ಮತ್ತಿ ಗಿಡದ ತೊಗಟೆ ಮತ್ತು ಮಂಜಿಷ್ಟ ಇವೆಲ್ಲ ಎರಡನ್ನೂ ಜೇನುತುಪ್ಪದಲ್ಲಿ ನುಣ್ಣಗೆ ಅರಿಬೇಕು ಸಾಣೆಕಲ್ ಮೇಲೆ. ಅದನ್ನು ಅರೆದು ಸಮ ಪ್ರಮಾಣದಲ್ಲಿ ಅರಿಬೇಕು. ಇದನ್ನೊಂದು ಚಮಚ ಆದರೆ ಅದನ್ನೊಂದು ಚಮಚ ಅರೆದು ನಿಮ್ಮ ಮುಖಕ್ಕೆ ಲೇಪಿಸ್ಕೊಳ್ಬೇಕು. ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹರ್ಕೊಳ್ಳಿ. ಅರ್ಧ ಚಮಚ ಸಾಕಾದ್ರೆ ಅರ್ಧ ಚಮಚ, ಒಂದು ಚಮಚ ಸಾಕಾದ್ರೆ ಒಂದು ಚಮಚ. ಒಟ್ಟಿನಲ್ಲಿ ಎರಡನ್ನು ಸಮ ಪ್ರಮಾಣದಲ್ಲಿ ಜೇನುತುಪ್ಪದಲ್ಲೇ ಸಾಣೆಕಲ್ಲಲ್ಲಿ ನೀವೇನು ಮಾಡಬೇಕು, ತೆಗೆದು ಅದನ್ನು ಪೇಸ್ಟ್ ತಯಾರಿಸ್ಕೊಳ್ಬೇಕು. ಆ ಪೇಸ್ಟನ್ನು ಮಿಶ್ರಣ ಮಾಡಿ ಮುಖಕ್ಕೆ ಲೇಪನ ಮಾಡೋದು.
ಸಾಯಂಕಾಲದ ಹೊತ್ತಿಗೆ ಇದನ್ನು ಲೇಪನ ಮಾಡೋದು. ಇದನ್ನು ಲೇಪನ ಮಾಡಿ ಒಂದು ಮೂರು ತಾಸು ಬಿಡ್ಬೇಕು. ಹಾಗೆ ಬಿಟ್ಟು ಆಮೇಲೆ ನೀವು ಎಳೆನೀರಿನಿಂದ ಅಥವಾ ಮುಲ್ತಾನಿ ಮಿಟ್ಟಿಯಿಂದ ಅಥವಾ ಕಡಲೆ ಹಿಟ್ಟಿನಿಂದ ನೀವು ಮುಖ ತೊಳಿಬೇಕು. ಅದನ್ನು ಬಳಸಿ ತಣ್ಣೀರನ್ನ ಬಳಸ್ಕೊಂಡು ನೀವು ಚೆನ್ನಾಗಿ ಮುಖ ತೊಳ್ಕೊಬೇಕು. ಇಷ್ಟು ಮಾಡಿದ್ರೆ, ಕೇವಲ ಮೂರು ದಿನ ಮಾಡಿದ್ರೆ ನಿಮ್ಮ ಮುಖ ಕಮಲ ಚಂದ್ರನಂತೆ ಹೊಳಿತದೆ. ಅದ್ಭುತವಾಗಿರ್ತಕ್ಕಂಥ ಸೌಂದರ್ಯ ನಿಮ್ದಾಗುತ್ತೆ. ನೀವೆಷ್ಟೇ ನೀವು ಹೊರಗಡೆ ಹೋಗಿ ಎಷ್ಟೇ ಬ್ಯೂಟಿ ಟ್ರೀಟ್ಮೆಂಟ್ಗಳನ್ನ ತೆಗೆದುಕೊಂಡ್ರೂ ನಿಮ್ಮ ಮುಖದಲ್ಲಿ ಬರದೇ ಇರತಕ್ಕಂಥ ಆ ಒಂದು ಕಾಂತಿ ಮೂರೇ ದಿವಸಕ್ಕೆ ನಿಮ್ಮ ಮುಖದಲ್ಲಿ ಬರ್ತದೆ. ಅದ್ಭುತವಾಗಿರ್ತಕ್ಕಂಥ ಸೌಂದರ್ಯ ನಿಮ್ದಾಗುತ್ತೆ. ಆದ್ಮೇಲೆ ಇದಕ್ಕೆ ಭಾಳ ಜನ ಹೆಣ್ಮಕ್ಳು ಭಾಳ ಖರ್ಚು ಮಾಡ್ತಾ ಇರ್ತಾರೆ. ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಈ ಮಂಜಿಷ್ಟ ಮತ್ತು ಮತ್ತಿ ಗಿಡದ ತೊಗಟೆ ಎಲ್ಲಿ ಸಿಗ್ತದೆ ಅಂದರೆ ಗ್ರಂಥಿಗೆ ಅಂಗಡಿಯಲ್ಲಿ ನಿಮ್ಗೆ ಸಿಕ್ಬಿಡ್ತದೆ. ಅಥವಾ ಆನ್ಲೈನಲ್ಲಿ ಆರ್ಡರ್ ಮಾಡಿ ಕೂಡ ತಾವು ತರಿಸ್ಕೊಳ್ಬೋದು. ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ಇಂತಹ ಸಮಸ್ಯೆಗಳಿಗೆ ಹೆಣ್ಮಕ್ಳು ಬಹಳ ದುಡ್ಡನ್ನು ಖರ್ಚು ಮಾಡ್ತಾ ಇರ್ತಾರೆ. ಅವರ ಜೀವನದಲ್ಲಿ ತಾವೊಂದು ಒಳ್ಳೆ ಕೆಲಸ ಮಾಡ್ದಂಗಾಗುತ್ತೆ. ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಎಲ್ಲರಿಗೂ ಚೆನ್ನಾಗಿರ್ಬೇಕಂತ ಆಸೆ ಇರುತ್ತೆ. ಎಲ್ಲರೂ ಕೂಡ ಮುಖದಲ್ಲೂ ಕೂಡ ಚೆನ್ನಾಗಿರ್ತಕ್ಕಂಥ ಒಂದು ಸೌಂದರ್ಯ ಇರಲಿ, ಮನಸ್ಸಿನಲ್ಲೂ ಕೂಡ ಒಳ್ಳೆಯ ಒಂದು ಮನೋಭಾವನೆಗಳು, ಪ್ರೀತಿ, ವಿಶ್ವಾಸ, ಕರುಣೆಗಳು ತುಂಬಿಕೊಂಡಿರಲಿ. ಇದನ್ನು ಮನಸ್ಸಿನಲ್ಲೂ ತುಂಬಿಕೊಂಡ್ರೆ ಮುಖಕ್ಕೂ ಈ ಒಂದು ಸೌಂದರ್ಯವನ್ನು ನೀವು ಲೇಪಿಸ್ಕೊಂಡ್ರೆ ನಿಮಗೆ ಈ ಒಂದು ಸಮಸ್ಯೆಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಸಿಗುತ್ತೆ. ಮುಖದಲ್ಲಿ ಕಾಂತಿ ಇನ್ನೂ ಒಂದರಿಂದ ನೂರು ಪಟ್ಟು ಜಾಸ್ತಿ ಆಗುತ್ತೆ. ಅದಕ್ಕೆ ಮನಸ್ಸನ್ನು ಸ್ವಚ್ಛವಾಗಿಟ್ಕೊಳ್ಳೋಣ, ಮುಖವನ್ನು ಸ್ವಚ್ಛವಾಗಿಟ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಗುಣವಾಗದ ಯಾವುದೇ ಆರೋಗ್ಯದ ಸಮಸ್ಯೆಗಳಿರಲಿ, ಅದಕ್ಕೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.